ಹಾಯ್, ಹಲೋ, ನಮಸ್ಕಾರ. Vishwavani TV ಸ್ಪೆಷಲ್ಗೆ ಸ್ವಾಗತ. ನಾನು ನಿಸರ್ಗ. ದೊಡ್ಡ ಬಾನಸ್ವಾಡಿಯಲ್ಲಿ ಬೊಂಬಾಟ್ ರುಚಿಗೆ ಫೇಮಸ್ ಆಗಿರುವ Udupi Sri Mandarthi Vaibhava ಹೋಟೆಲ್ ಇದೀಗ ಹೋಳಿಗೆ ಮನೆಯನ್ನ ಪರಿಚಯಿಸ್ತಿದೆ. ಈ ಮೂಲಕ ತನ್ನ ಗ್ರಾಹಕರಿಗೆ ವೆರೈಟಿ ವೆರೈಟಿ ಹೋಳಿಗೆ ಕೊಡ್ಲಿಕ್ಕೆ ತಯಾರಾಗಿದೆ. ಬನ್ನಿ, ಹಾಗಾದ್ರೆ ಯಾವ ರೀತಿ ಹೋಳಿಗೆ ಇದೆ, ಗ್ರಾಹಕರೇನಂತಾರೆ ಎಲ್ಲ ನೋಡ್ಕೊಂಡು ಬರೋಣ.
ಹೋಳಿಗೆ ಇಲ್ಲಿರೋ ಹೋಳಿಗೆ ಟೇಸ್ಟ್ ಮಾಡಿದ್ದೀನಿ. ಕಾಯಿ ಹೋಳಿಗೆ ಚೆನ್ನಾಗಿರುತ್ತೆ. ಡೈಲಿ ಮಗಳು ಸ್ಕೂಲ್ ಮುಂದೆನೆ ಡೈಲಿ ನಾನು ಬಂದು ಜ್ಯೂಸು ಆರ್ ಸಮ್ ಸ್ನ್ಯಾಕ್ಸ್, ಪಾನಿಪುರಿ ಎಲ್ಲ ತಿಂದು ಹೋಗ್ತೀನಿ. ಟೇಸ್ಟ್ ತುಂಬ ಚೆನ್ನಾಗಿದೆ.
ಹೇಗಿದೆ ಇಲ್ಲಿ ಕೋಆರ್ಡಿನೇಷನ್? ಹೇಗೆ ನಿಮ್ ಜೊತೆ?
ಎಲ್ಲರೂ ಫ್ರೆಂಡ್ಲಿ ಆಗಿರ್ತಾರೆ, ಸರ್ವಿಸ್ ಚೆನ್ನಾಗಿದೆ.
ಸರ್ವಿಸ್ ಚೆನ್ನಾಗಿದೆ. ಫುಡ್ ಎಲ್ಲ ನಿಮಗೆ ಯಾವ್ದು ಇಷ್ಟ ಆಯ್ತು ಇಲ್ಲಿ? ನಾರ್ತ್, ಸೌತ್ ಎಲ್ಲ ಇದೆ.
ಪೂರಿ ಇಷ್ಟ ಆಗುತ್ತೆ, ಮಸಾಲೆ ದೋಸೆ, ಬಟರ್ ಫ್ರೂಟ್, ಪಾನಿಪುರಿ, ಹೋಳಿಗೆ.
ನೀವು ಇಲ್ಲಿ ಬೆಂಗಳೂರವರೇನಾ?
ಎಲ್ಲ ನಾವು ಕೇರಳ.
ಕೇರಳ. ಇಲ್ಲಿ ಉಡುಪಿ ಫುಡ್ ಹೆಂಗ ಅನ್ಸ್ತು?
ನಾನು ಇಲ್ಲಿ. ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾಂ.
ಹೋಳಿಗೆ ಟೇಸ್ಟ್ ಮಾಡಿದ್ರಿ ಹಾಗೆ?
ಟೇಸ್ಟ್ ಮಾಡಿದ್ವಿ.
ಅಂದ್ರೆ ವೆರೈಟಿ ಆಫ್ ಹೋಳಿಗೆ ಸಿಗುತ್ತೆ.
ಹಾಂ.
ನೀವು ಬೇರೆ ಕಡೆ ಎಲ್ಲ
ಕಾಯಿ ಹೋಳಿಗೆ ಇದೆ ಮತ್ತು ಬೇಳೆದು ಇದೆ, ಅದೆರಡು ಟೇಸ್ಟ್ ಮಾಡಿದ್ದೀವಿ.
ನಿಮ್ಗೆ ಒಳ್ಳೇದು ಅನ್ನಿಸ್ತಾ ಈ ಹೋಟೆಲ್ ಅಲ್ಲಿ?
ಕಾಯಿ ಹೋಳಿಗೆ ಚೆನ್ನಾಗಿದೆ ಆ್ಯಂಡ್ ಮೀಲ್ಸ್ ಕೂಡ ತುಂಬ ಚೆನ್ನಾಗಿರುತ್ತೆ.
ಒಳ್ಳೇದ, ಚೆನ್ನಾಗಿದೆ. ನಿಮ್ಮ ಹೆಸರೇನು ಹೇಳಿ?
ನಿವೇದ.
Thank you.
Yeah, my name is MD Vasan. I'm staying at Lakshmamma Layout. In fact, I arrange a lot of function, other things in Mandarthi. Through Mandarthi, I have done. It is excellent. Their menu, everything is good.
How is the holige and all
Holige and all is very good, and their quality of sweets, everything is nice.
about food and coordination of service?
So, yeah, everything is good. For function, we have done marriage and other thing, it was excellent. We can trust and we can have very good, yeah, excellent.
Service from here.
ನಮಸ್ಕಾರ, ನಾನು ಕಸ್ಟಮರು. ನಾವು ಸುಮಾರು ಅಂದರೆ ಇಲ್ಲೊಂದು 6 ತಿಂಗಳಿಂದ ನಾನು ಬರ್ತಾಯಿದ್ದೀನಿ ಇಲ್ಲಿ. ಇಲ್ಲಿ ಒಂದು ರೀತಿ ನೋಡಿದರೆ ಭಾಳ ಚೆನ್ನಾಗಿ ಫುಡ್ ಮಾಡ್ತಾಯಿದ್ದಾರೆ. ಪ್ರತಿಯೊಂದು ಆಗಲಿ, ಪ್ರತಿಯೊಂದು ದೋಸೆ ಆಗಲಿ, ಇಡ್ಲಿ ಆಗಲಿ, ಈಗ ಮಾಡ್ತಾಯಿದ್ದಾರೆ. ಆಮ್ಯಾಗ ಕಸ್ಟಮರ್ ಬಂದವರಿಗೆಲ್ಲ ಈ ಮ್ಯಾನೇಜ್ಮೆಂಟ್ನವ್ರು ಏನದಾರ, ಸಪ್ಲೈಯರ್ ಏನಾರ ಭಾಳ ಕೋಪ್ರೇಷನ್ ಕೊಡ್ತಾಯಿದ್ದಾರೆ. ಕೋಪ್ರೇಷನ್ ಕೊಟ್ಟು ಅವ್ರಿಗೆ ಅಡ್ಜಸ್ಟ್ ಮಾಡಿ, ಸೀಟ್ ಅಡ್ಜಸ್ಟ್ ಮಾಡಿ ಕುಂಡ್ಸೋದು ಮಾಡೋದೆಲ್ಲ ಮಾಡ್ತಾರೆ. ಯಾಕಂದರೆ ಶನಿವಾರ ಭಾನುವಾರ ಭಾಳ ರಶ್ ಇರ್ತೈತಿ ಇಲ್ಲಿ. ನಾನು ಪ್ರತಿ ಸಲ ಇಲ್ಲಿ ಬಂದಾಗೆಲ್ಲ ಅಬ್ಸರ್ವ್ ಮಾಡಿ ನೋಡ್ತಾ ಇರ್ತೇನೆ. ಎಲ್ಲ ಬಂದು ಕಸ್ಟಮರಿಗೆ ಭಾಳ ಹೆಲ್ಪ್ ಮಾಡ್ತಾಯಿದ್ದಾರೆ. ಮತ್ತು ಅವ್ರಿಗೆ ತಿಂಡಿ ಬೇಕಾದ್ರೆ ಅವರೇ ಖುದ್ದಾಗಿ ಅವರಾಗಲೇ ಬಂದು ಸಪ್ಲೈ ಮಾಡ್ತಾಯಿದ್ದಾರೆ. ಆದರೆ ಆ್ಯಕ್ಚುಲಿ ಇದೆ ಸೆಲ್ಫ್ ಸರ್ವೀಸು, ಬಟ್ ಅದು ಎಮರ್ಜೆನ್ಸಿ ಟೈಮ್ದಲ್ಲಿ ಅವ್ರು ಕೆಲಸ ಮಾಡೋರು ಬಂದು ಕೂಡ ಅವ್ರಿಗೆ ಹೆಲ್ಪ್ ಮಾಡ್ತಾರೆ. ಇದೊಂದು ಬಹಳ ಒಂದು ಒಳ್ಳೆಯ ಪದ್ಧತಿ ಅದ ಇಲ್ಲಿ. ಮ್ಯಾನೇಜ್ಮೆಂಟ್ ಆಗಲಿ, ಇಲ್ಲಿ ಕೆಲಸ ಮಾಡೋರಾಗಲಿ ಭಾಳ ಒಂದು ಕೋಆಪ್ರೇಷನ್ ಕೊಡ್ತಾಯಿದ್ದಾರೆ. ಆಮ್ಯಾಗ ಇವಾಗ ಸದ್ಯ ಸ್ವೀಟ್ ಅಂಗಡಿ ಬೇರೆ ಓಪನ್ ಆಗೈತೆ. ಅದು ಒಳ್ಳೆಯ ಸ್ವೀಟು, ಪ್ರತಿಯೊಂದು ರೇಟ್ ಕಮ್ಮಿ ಕೂಡ ಅದ, ಜನಗಳೆಲ್ಲ ತಗೋತಾ ಇದ್ದಾರೆ.
ನಮ್ಮ ಈ ಹೋಟೆಲ್ ಬಗ್ಗೆ ಹೇಳಬೇಕು ಅಂದರೆ, ನಮ್ಮ ಮೇಯ್ನ್ ಫೋಕಸ್ ಏನು ಅಂದ್ಬಿಟ್ರೆ ಆಹಾರ ಮತ್ತು ಆರೋಗ್ಯ. ಇವಾಗ ಆಹಾರ ನಾವು ಚೆನ್ನಾಗಿದ್ದರೆ ನಾವು ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಎಲ್ಲರೂ ಮೇಯ್ನ್ ಫೋಕಸ್ ಮಾಡೋದು ಆಹಾರದ ಕಡೆಗೆ. ನಮಗೆ ಒಳ್ಳೆ ಹೈಜಿನಿಕ್ ಫುಡ್ ಬೇಕು, ಒಳ್ಳೆ ಕ್ವಾಲಿಟಿ ಫುಡ್ ಬೇಕು, ಕ್ವಾಂಟಿಟಿ ಆಗಿರಬೇಕು, ಎಲ್ಲದನ್ನು ನಾವು ಆಲೋಚನೆ ಮಾಡಿ ಬರ್ತೀವಿ. ಸೊ ಅಂಥ ಒಂದು ಒಳ್ಳೆ ಪ್ಲೇಸಲ್ಲಿ ಅಂತ ಹೇಳಿದರೆ ನಮ್ಮ ದೊಡ್ಡ ಬಾಣಸವಾಡಿಯಲ್ಲಿರುವಂಥ Udupi Sri Mandarthi Vaibhava ಹೋಟೆಲ್ಲು. ಇಲ್ಲಿ ನಿಮಗೆ ಕಲರ್ಸ್ ಆಗಲಿ, ಆರ್ಟಿಫಿಷಿಯಲ್ ಏನೇ ಇದು ಉಪಕರಣ, ಆರ್ಟಿಫಿಷಿಯಲ್ ಏನೇ ಆಗಲಿ ಯೂಸ್ ಮಾಡಲ್ಲ. ಕಲರ್ಸ್ ಆಗಲಿ, ಸೋಡಾ ಪೌಡರ್ ಆಗಲಿ ಏನೂ ಯೂಸ್ ಮಾಡಲ್ಲ. ಹೇಗೆ ನಿಮಗೆ ಮನೆಯಲ್ಲಿ ಹೇಗೆ ನಿಮಗೆ ಊಟ ಸಿಗ್ತದೋ ಅಥವಾ ತಿಂಡಿ ಸಿಗ್ತದೋ ಅದೇ ಥರ ನಿಮಗೆ ಇಲ್ಲಿ ನಮ್ಮ ಹೋಟೆಲಲ್ಲಿ ಸಿಗ್ತದೆ. ಆ್ಯಕ್ಚುಲಿ ನಿಮಗೆ ಹೋಟೆಲಲ್ಲಿ ತಿಂದಿದ್ದೀವಿ ಅಂತಲೇ ಫೀಲ್ ಆಗಲ್ಲ. ಆ್ಯಕ್ಚುಲಿ ನಿಮ್ಗೆ ಏನು ಮನೆಯಲ್ಲಿ ನೀವು ತಿಂತಿದ್ದೀರಾ ಅದೇ ನಿಮ್ಗೆ ಫೀಲ್ ಆಗುತ್ತೆ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಗಿಚ್ಚಿ ಗಿಲಿಗಿಲಿ ಹಾಸ್ಯ ನಟಿ ರೇಷ್ಮಾ ಮಾತಾಡ್ತಿರೋದು. ಇವತ್ತು ನಾವು ಬಂದು ಬಾಣಸವಾಡಿ, ದೊಡ್ಡ ಬಾಣಸವಾಡಿಗೆ. ಹೋಳಿಗೆ ಅಂತೂ ತುಂಬ ಲೈಕ್ ಆಯಿತು, ತುಂಬ ಚೆನ್ನಾಗಿದೆ, ತುಂಬ ಲೈಕ್ ಆಯ್ತು ನನಗೆ. ಟೇಸ್ಟ್ ಅಂತೂ ಯವ್ವಾ, ಯಾಕೆ ಹೇಳ್ತೀರಾ ರೀ, ಅಷ್ಟು ಚೆನ್ನಾಗಿದೆ. ತಿಂದು ನೋಡ್ತೀನಿ ಇನ್ನೊಂದ್ಸರಿ ನೋಡಿ. ಸೂಪರ್ ಸೂಪರ್ ರೀ ಅಮ್ಮ. ಇದು ಬಂದು ಮಂಗಳೂರು ಹೋಳಿಗೆ, ಟೇಸ್ಟು ಮಂಗಳೂರು ಹೋಳಿಗೆ ತುಂಬ ತುಪ್ಪದಿಂದ ಮಾಡೋರೆ. ಕೊಬ್ಬರಿ ಹೋಳಿಗೆ ತುಂಬ ಲೈಕ್ ಇತ್ತು ನನಗಂತೂ. ತುಂಬ ಲೈಕ್ ಮಾಡಿದೆ ನಾನು. ನೀವು ತಿನ್ಬೇಕಂದ್ರೆ ಆಸೆ ಆಗ್ತಿದೆಯಲ್ವಾ, ಅಯ್ಯೋ ರೇಷ್ಮಕ್ಕ ತಿಂತವ್ರೆ, ನಾನು ತಿನ್ನಬೇಕು ಅಂತ. ನಿಜ ಅಡ್ರೆಸ್ ಎಲ್ಲ ಹೇಳ್ತಾರೆ, ದೀಕ್ಷಾನು ಇಲ್ಲೇ ಕೂತವ್ರೆ, ಅಯ್ಯೋ ಬರ್ತಾರೆ ನಿಮ್ಮ ಮುಂದೆ, ಅಡ್ರೆಸ್ ಹೇಳ್ತಾರೆ. ನನಗೆ ಇಲ್ಲಿ ಕೇಸರಿ ಬಾತ್ ತುಂಬ ಇಷ್ಟ. ನಾನು ಇಲ್ಲಿ ಬಂದು ಬಂದು ತಿಂತಾಯಿದ್ದೆ ಕೇಸರಿ ಬಾತು. ಕೇಸರಿ ಬಾತ್ ಅಂತೂ ನಿಜವಾಗ್ಲೂ ಇಲ್ಲಿ ತಿಂದರೆ ನೀವು ಕಳೆದೋಗ್ಬಿಡ್ತೀರಾ, ಅಷ್ಟು ಟೇಸ್ಟಾಗಿ ಮಾಡ್ತಾರೆ. ಇವಾಗಂತೂ ಹೋಳಿಗೆ ಅಂತ ಮಾಡ್ತವ್ರೆ, ಕೊಬ್ಬರಿ ಹೋಳಿಗೆ ಇದರಲ್ಲಿ ಫ್ಲೇವರ್ ಎಲ್ಲ ಮಾಡ್ತವ್ರೆ, ಹಾಕ್ತವ್ರೆ. ಫ್ಲೇವರ್ ತುಂಬ ಚೆನ್ನಾಗಿದೆ. ಕೊಬ್ಬರಿ ತಿಂತಾಯಿದ್ರೆ ಕೊಬ್ಬರಿ ಕೊಬ್ಬರಿ ಸಿಗ್ತಿದೆ, ತುಪ್ಪದಲ್ಲಿ ಮಾಡೋರೆ. ಯಾಕೆ ಹೇಳ್ತೀರ, ಅಷ್ಟು ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಬೇಕು ಅಂದರೆ ಇಲ್ಲಿ ಬಂದು ತಿನ್ಕೊಂಡೋಗಿ ಎಂಜಾಯ್ ಮಾಡಿ.
ಹಾಯ್, ನನ್ನ ಹೆಸರು ಪ್ರಜ್ಞಾ ಕಾಟ್ಕರ್. ನಾನು ನಮ್ಮ ಅಣ್ಣ ನಡೆಸ್ತಾ ಇರೋ ಇದು ಹೋಟೆಲ್. ಇದು ನಮ್ಮ Udupi Sri Mandarthi Vaibhava ಹೋಟೆಲ್. ಇದು ಒಂದು ಮಂದಾರ್ತಿ ಎಂಟರ್ಪ್ರೈಸಸ್ ಕೆಳಗಡೆ ಬರೋದು. ನಮ್ಮ ಮೆಂಟಾಲಿಟಿ ಮತ್ತು ಇನ್ಸ್ಪಿರೇಷನ್ ಬಂದು ನ್ಯಾಚುರಲ್ ಥಿಂಕಿಂಗ್. ಸೊ ಇಲ್ಲಿ ನೀವು ಏನಾದರೂ ಫಂಕ್ಷನ್ಸ್ ಮಾಡಬೇಕಂದ್ರೆ ಪಾರ್ಟಿ ಹಾಲ್ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಮತ್ತು ಬೇರೆ ಬೇರೆ ಥರ ಕೇಟ್ರಿಂಗ್ ಸರ್ವಿಸಸ್ಸು ಮಾಡ್ತೀವಿ ನಾವು. ನಾವು ಅಕಸ್ಮಾತ್ ನಿಮಗೆ ಬೇರೆ ಏನಾದರೂ ಕಾರ್ಪೊರೇಟ್ ಇವೆಂಟ್ಸ್ ಬೇಕಂದರೆ, ಇಲ್ಲಾಂದರೆ ಬೇರೆ ಬೇರೆ ದೊಡ್ಡ ದೊಡ್ಡ ಕಂಪನೀಸ್ಗೆ ಫುಡ್ ಪ್ಯಾಕೇಜಿಂಗ್ ಬೇಕಂದರೆ, ಇಲ್ಲ ಬರ್ಡೇ ಪಾರ್ಟೀಸ್, ಇಲ್ಲ ಎಂಗೇಜ್ಮೆಂಟ್ ಫಂಕ್ಷನ್ಸ್, baby showers, ಯಾವುದಾದ್ರೂ ಫಂಕ್ಷನ್ಸ್ ಬೇಕಂದ್ರೂ ನಿಮಗೆ ಹಾಲ್ ಸಿಗುತ್ತೆ. ಮತ್ತು ಇಲ್ಲಿ ಹೋಟೆಲಲ್ಲಿ ನಾವು ಯೂಸ್ ಮಾಡೋದು ಎಲ್ಲ ನ್ಯಾಚುರಲ್ ಥಿಂಗ್ಸ್. ಮತ್ತು ಹೊಸದಾಗಿ ನಾವು ಬಂದು ಇದು ಸ್ವೀಟ್ ಕೌಂಟ್ರ್ ಅಂತ ಓಪನ್ ಮಾಡಿದ್ದೀವಿ. ಅದು ನ್ಯಾಚುರಲ್ ಜಾಗ್ರಿ ಮತ್ತು ಘೀಯಿಂದ ಮಾತ್ರ ಮಾಡೋದು. ಸೊ ಇದೆಲ್ಲ ರುಚಿ ರುಚಿ ಎಲ್ಲ ಟೇಸ್ಟ್ ಎಲ್ಲ ಚೆನ್ನಾಗಿದೆ. ಮತ್ತು no preservatives, no food colours, no type of added preservatives or flavours ಇದೆ. ಸೊ ನೀವು ಇಲ್ಲಿ ಟೇಸ್ಟ್ ಮಾಡಿದ್ರೆ ತುಂಬ ಒಳ್ಳೆಯದಾಗಿರುತ್ತೆ.
ಹೋಟೆಲ್ ಬಗ್ಗೆ ಏನು ಹೇಳಂಗೆ ಇಲ್ಲ, ತುಂಬ ಚೆನ್ನಾಗಿದೆ. ಫುಡ್ ಅಂತೂ ತುಂಬಾ ಚೆನ್ನಾಗಿದೆ. ಚೈನೀಸ್ ಫುಡ್ಡು ತುಂಬ ಚೆನ್ನಾಗಿದೆ. ಚೈನೀಸ್ ಫುಡ್ಡಲ್ಲಿ ಸ್ಪೆಷಲಿ ಕಲರ್ ಆ್ಯಡ್ ಮಾಡಲ್ಲ. It's very good. ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳು ತಿನ್ಬೋದು, ದೊಡ್ಡವರು ತಿನ್ಬೋದು, ಫುಲ್ ಫ್ಯಾಮ್ಲಿ ಎಂಜಾಯ್ ಮಾಡ್ಬೋದು. It's very good. Since from so many years ನಾವು ಇಲ್ಲೇ ಬರೋದು, ಎಲ್ಲ ಫಂಕ್ಷನ್ಸು ಇಲ್ಲೇ ಮಾಡೋದು. ಫಂಕ್ಷನ್ಸು ತುಂಬ ಚೆನ್ನಾಗಿರುತ್ತೆ. ಅವರ ಆರ್ಗನೈಸರ್ಸು, ಸರ್ವಿಂಗು ಎಲ್ಲನೂ ತುಂಬಾ ಚೆನ್ನಾಗಿದೆ. Overall I can say good.
ನಿಮಗೆ ಇಲ್ಲಿ ಇದರಲ್ಲಿ ಇಲ್ಲಿ ಮಾಡುವಂತ ಫುಡ್ ಅಲ್ಲಿ ನಿಮ್ಗೆ ಇಷ್ಟವಾದ ಫುಡ್ ಯಾವ್ದು?
ಎಲ್ಲನೂ ತುಂಬ ಚೆನ್ನಾಗಿದೆ. ಸ್ಪೆಷಲಿ ಗೋಬಿ ಮಂಚೂರಿ, ಪನ್ನೀರ್ ಮಂಚೂರಿಯನ್ ಅಂತೆಲ್ಲ ಮಾಡ್ತಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಮಕ್ಕಳು ಎಂಜಾಯ್ ಮಾಡಿ ತಿನ್ಬೋದು ಅದನ್ನೆಲ್ಲ.
ಯಾವುದಕ್ಕೂ ಬಣ್ಣ ಏನು ಮಿಕ್ಸ್ ಮಾಡಲ್ಲ?
ಇಲ್ಲ, ಬಣ್ಣ ಎಲ್ಲ ಏನು ಮಿಕ್ಸ್ ಮಾಡಲ್ಲ. It's pure, nice, it is very tasty.
hygiene ಹೇಗಿರುತ್ತೆ?
Hygiene, it's completely good.
Then ಬರುವಂತ ಕಸ್ಟಮರ್ ಸರ್ವಿಸ್ ತರ ಅವರಿಗೆಲ್ಲ ಸರ್ವಿಸ್ ಹೇಗೆ?
We like it. ಸರ್ವಿಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಬಡ್ಸೋರಿಂದ ಹಿಡಿದು ಎಲ್ಲರೂ ತುಂಬಾನೇ ಚೆನ್ನಾಗಿ ಮಾತಾಡಿಸ್ತಾರೆ, ತುಂಬಾನೇ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. Overall it's very good.
ನನ್ನ ಹೆಸರು ದೀಪಾ ಅಂತ. ನಾನು Udupi Hotel ಬರ್ತಾ ಇರ್ತೀನಿ ಫ್ರೀಕ್ವೆಂಟ್ಲಿ. ಚೆನ್ನಾಗಿದೆ ಫುಡ್ಡೆಲ್ಲ, ನೀವು ಟ್ರೈ ಮಾಡ್ಬೋದು. ಆ್ಯಂಡ್ ಇವತ್ತು ಸ್ಪೆಷಲಿ ನಾವು ಕೋವಾ ಹೋಳಿಗೆ ತಿಂದ್ವಿ, ತುಂಬ ಟೇಸ್ಟಿಯಾಗಿತ್ತು ಆ್ಯಂಡ್ ವೆರಿ ನೈಸ್. ಸ್ವೀಟ್ ಎಲ್ಲ ಚೆನ್ನಾಗಿದೆ, ಲಡ್ಡು ಎಲ್ಲ. ಸೊ ಪೀಪಲ್ ಕೂಡ ನೀವು ಬಂದು ಟ್ರೈ ಮಾಡ್ಬೋದು ಅಂತ ನಾನು ರೆಫರ್ ಮಾಡ್ತೀನಿ.
ನೀವು ಯಾವಾಗ್ಲೂ ಬರ್ತಾ ಇರ್ತೀರಾ ಇಲ್ಲಿಗೆ?
ಹಾಂ, ನಾವು ಬರ್ತಾ ಇರ್ತೀವಿ because ನಮ್ಮ ಆಫೀಸ್ ನಿಯರ್ ಬೈ ಇರೋದು. So will come every day.
But ಈ ಏರಿಯಾದಲ್ಲಿ ಬೇರೆ ಯಾವ್ದಿದೆಯಾ ಅಥವಾ ಇದು?
ಇಲ್ಲ, ಉಡುಪಿ the best. ನಾನು ಸಜೆಸ್ಟ್ ಮಾಡೋದು ಉಡುಪಿ ಚೆನ್ನಾಗಿದೆ. ಸೊ ನೀವು ಬಂದು ಟ್ರೈ ಮಾಡಿ ಅಂತ ನಾನು ಹೇಳ್ತೀನಿ.
ಸೊ ನನ್ನ ಹೆಸರು ಸ್ಟೆಲ್ಲಾ ಅಂತ. ಸೊ ನಾನು ಅವಾಗವಾಗ ಬರ್ತಾ ಇರ್ತೀನಿ. ಲಂಚ್ ಟೈಮ್ ಆ್ಯಸ್ ಯೂಶುವಲ್ ಇಲ್ಲೇ ಬಂದು ಲೈಕ್ ಚೆನ್ನಾಗಿ taste also it's very nice and service also it's very good. And ಇವತ್ತು ಬಂದುಬಿಟ್ಟು ಹೋಳಿಗೆ ಸ್ಪೆಷಲ್ ಅಂತ ಓಪನಿಂಗ್ ಮಾಡಿದ್ದಾರೆ. ಆ್ಯಂಡ್ ಇದ್ರಲ್ಲಿ ಬಂದುಬಿಟ್ಟು ಯಾವುದೇ ಥರ ನಿಮಗೆ ಶುಗರ್ ಇರಲ್ಲ, plus everything it will be in added in jaggery only. So it's very good. So ನಾನು ಸಜೆಷನ್ ಮಾಡೋದು Udupi it's very best hotel ಅಂತ ಹೇಳ್ತೇನೆ.
ಹಾಯ್, ನನ್ನ ಹೆಸರು ಜೆನಿಫರ್ ಅಂತ.
ಹೆಸರೇನು ನಿಮ್ದು?
ನಾನು ಇಲ್ಲಿ ಆವಾಗವಾಗ ಬರ್ತಿದ್ದೀನಿ ಊಟಕ್ಕೆ ಮಾಡೋಕ್ಕೆ. ಸೊ it's nice, ಚೆನ್ನಾಗಿರುತ್ತೆ ಟೇಸ್ಟ್ ಎಲ್ಲ ಆ್ಯಂಡ್ ಕ್ವಾಂಟಿಟಿ ಕ್ವಾಲಿಟಿ ಎಲ್ಲನೂ ಚೆನ್ನಾಗಿದೆ. ಸೊ ಇಲ್ಲಿ ನೀವು ಮೋಸ್ಟ್ ಪ್ರಾಬಬ್ಲಿ ಏನು ಟ್ರೈ ಮಾಡ್ಬೋದು ಅಂದರೆ palak paneer, chapati, everything taste good and sweets ಕೂಡ ಚೆನ್ನಾಗಿದೆ, ಸ್ಪೆಷಲಿ ಹೋಳಿಗೆ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿ. ಸರ್ವಿಸ್ ಹೇಗಿದೆ ನಿಮಗೆ?
ಸೊ ಸರ್ವಿಸ್ is good, ಬೇಗನೆ ಕೊಡ್ತಾರೆ, everything is fine. Yeah.
ಚೆನ್ನಾಗಿ ನೋಡ್ಕೊಳ್ತಾರೆ.
ಹಾಂ, ನಾನು ಇವಾಗ ಪಾಲಕ್ ಪನ್ನೀರ್ ಆ್ಯಂಡ್ ರೋಟಿ ತಿಂದೆ ವಿತ್ ಹೋಳಿಗೆ.
ಏನೇನ್ ತಿಂದ್ರಿ ನೀವೀಗ ಇಲ್ಲಿ?
ಸೊ ಚೆನ್ನಾಗಿತ್ತು.
ಚೆನ್ನಾಗಿ. ನಿಮ್ಗೆ ತುಂಬಾ ಇಷ್ಟ ಆಗೋದು ಅಂದ್ರೆ ಇಲ್ಲಿ ಉಡುಪಿ ಸ್ಟೈಲ್ ಕೂಡ ಇದೆ ಇಲ್ಲಿ.
ಯಾ, ಮೀಲ್ಸು ಚೆನ್ನಾಗಿರುತ್ತೆ, ಮೇ ಬಿ ಸ್ಪೆಷಲ್ ಮೀಲ್ಸ್ ಎಲ್ಲ ಚೆನ್ನಾಗಿರುತ್ತೆ. Yeah, thank you.
ಅಬ್ಬಬ್ಬಾ, ನೋಡಿದ್ರಲ್ಲ ಎಷ್ಟೆಲ್ಲ ವೆರೈಟಿ ಒಂದೇ ಕಡೆ ಇತ್ತು ಅಂತ. ನಾರ್ತ್ ಇಂದ ಹಿಡಿದು ಸೌತ್ ಇಂದ ಹಿಡಿದು ಈ ಕಡೆ ಚಾಟ್ಸ್, ಈ ಕಡೆ ಚೈನೀಸ್ ಫುಡ್, ಇನ್ನು ಜ್ಯೂಸ್, ಐಸ್ ಕ್ರೀಮ್ ಎಲ್ಲ, ಅದ್ರ ಜೊತೆಗೆ ಹೋಳಿಗೆ ಮನೆ ಅಂತ ಬೇಡ ಓಪನ್ ಆಗಿದೆ. ಇದೆಲ್ಲ ಎಲ್ಲಿದೆ ಅಂತೀರಾ? ಬೇರೆಲ್ಲೂ ಅಲ್ಲ, ನಮ್ಮ Udupi Sri Mandarthi Vaibhava ಹೋಟೆಲ್ನಲ್ಲಿ. ಇಲ್ಲಿಗೆ ನೀವು ತಪ್ಪದೇ ಬರಲೇಬೇಕು. ನಾನಂತೂ ಬಂದು ಟೇಸ್ಟ್ ಮಾಡಿದ್ದೀನಿ, ನೀವು ಕೂಡ ಒಮ್ಮೆ ಬಂದು ಇಲ್ಲಿ ಹೇಗಿದೆ ಅಂತ ಟೇಸ್ಟ್ ಮಾಡಿ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ ಯೂಟ್ಯೂಬ್ ಚಾನಲ್. ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.